ನಮಸ್ಕಾರ ವೀಕ್ಷಕರೇ, Digital Journalist ವಾಹಿನಿಗೆ ಸ್ವಾಗತ. ಸೊ ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, ಈ ವಸ್ತು ಎಲ್ಲ ಜೀವನದಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದೆ. ಈ ವಸ್ತು ಇಲ್ಲ ಅಂತ ಹೇಳಿದ್ರೆ ಜೀವನನೇ ನಡೆಯೋದಿಲ್ಲ, ಹಾಗಾಗಿದೆ. ಅದೇ ಈ ಸ್ಮಾರ್ಟ್ಫೋನ್. ಈ ಸ್ಮಾರ್ಟ್ಫೋನ್ ಜಗತ್ತನ್ನೇ ಅಂಗೈಯಲ್ಲಿ ತಂದು ನಿಲ್ಲಿಸಿದೆ. ಎಲ್ಲ ಜನರ ಕೈಯಲ್ಲೂ ಈ ಸ್ಮಾರ್ಟ್ಫೋನ್ ಇದ್ದೇ ಇದೆ. ಇದರಿಂದ ಹೇಗೆ ಪಾಸಿಟಿವ್ ಮತ್ತು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಿದೆ, ಅದರಲ್ಲೂ ವಿಶೇಷವಾಗಿ ಮಕ್ಕಳ ಮೇಲೆ ಹೇಗೆಲ್ಲ ಪರಿಣಾಮ ಬೀರ್ತಿದೆ ಅನ್ನೋದನ್ನ ಈ ಸಂವಾದದಲ್ಲಿ ನಮ್ಮ ಜೊತೆ ಇದ್ದಾರೆ ಮೈಸೂರು ವಿಶ್ವವಿದ್ಯಾನಿಲಯದ ರಿಟೈರ್ಡ್ ಪ್ರೊಫೆಸರ್ ಆಗಿರುವಂತಹ ಮತ್ತು GVK counselling ಸೆಂಟರ್ನ ಸಂಸ್ಥಾಪಕರು ಮತ್ತು ನಿರ್ದೇಶಕರು ಆಗಿರುವಂತಹ ಡಾಕ್ಟರ್ ವೆಂಕಟೇಶ್ ಕುಮಾರ್ ಅವರು. ಈ ಸಂವಾದಕ್ಕೆ ನಿಮಗೆ ಸ್ವಾಗತ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ಈಗ ಎಲ್ಲರ ಕೈಯಲ್ಲೂ ಮೊಬೈಲ್ ಫೋನ್ ತುಂಬ ಇದೆ ಅಲ್ವಾ ಸರ್? ಸೊ ಅದರಲ್ಲೂ ಮಕ್ಕಳಂತೂ ತುಂಬಾ ಮೊಬೈಲ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ ಈಗ. ಓಕೆ, ಇದರಿಂದ ಏನೆಲ್ಲ ಪರಿಣಾಮ ಆಗ್ತಿದೆ ಸರ್ ಮಕ್ಕಳ ಮೇಲೆ?
ನೇರವಾಗಿ ನಾವು ಮಕ್ಕಳ ಮೇಲೆ ಪ್ರಭಾವ ಅಂತ ಚರ್ಚೆ ಮಾಡೋದಕ್ಕಿಂತ ನಾನು ಮೊದಲನೇದಾಗಿ ಇತ್ತೀಚಿನ ದಿನಗಳಲ್ಲಿ ಅಂದರೆ ನಮ್ಮ ಮಾಡರ್ನ್ ಸೊಸೈಟಿಯಲ್ಲಿ ಈ ಟೆಕ್ನಾಲಜಿ ಅನ್ನೋವನ್ನು ನಾವು ಹೇಗೆ ಬಳಸ್ಕೊಳ್ತಾ ಇದ್ದೀವಿ, ಅದರಿಂದ ಆಗ್ತಾ ಇರತಕ್ಕಂತಹ ಪಾಸಿಟಿವ್ ಇಂಪ್ಯಾಕ್ಟ್ ಏನಿದೆ, ನೆಗೆಟಿವ್ ಇಂಪ್ಯಾಕ್ಟ್ ಏನಿದೆ, ಅದ್ರ ಬಗ್ಗೆ ಕೆಲವನ್ನ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ನಮ್ಮ ಈ ಟೆಕ್ನಾಲಜಿ ಏನಿದೆಯಲ್ಲ, ಪಾಸಿಟಿವ್ ಆಗಿ ನಾನು ಹೇಳಬೇಕಾಗಿತ್ತು, ಅದು ನಮ್ಮನ್ನು ಇಡೀ ಗ್ಲೋಬಲ್ ಸನ್ನಿವೇಶಗಳನ್ನು ಒಂದು ಹಳ್ಳಿ, ಚಿಕ್ಕ ಹಳ್ಳಿ ಥರ ಮಾಡಿದೆ, ಒಂದು ಚಿಕ್ಕ ಊರಿನ ಥರ ಮಾಡಿದೆ. ಸೊ ಟೆಕ್ನಾಲಜಿ ನಮಗೆ ಖಂಡಿತವಾಗಲೂ ಕೂಡ ಒಳಿತನ್ನು ಮಾಡಿದೆ. ಆದರೆ ನಾವು ಅದನ್ನು ಅತಿಯಾಗಿ ಬಳಕೆ ಮಾಡಿಕೊಂಡು ಅದರಿಂದ ನಾವು ದುರುಪಯೋಗಗಳನ್ನು ಈಗಿನ ನೋಡಲಿಕ್ಕೆ ಸಾಧ್ಯತೆ ಆಗ್ತಾಯಿದೆ. ಆ ಸಂದರ್ಭದಲ್ಲಿ ನಾವು ಏನಾದರೂ ಟೆಕ್ನಾಲಜಿಯ ಬಳಕೆಯನ್ನು ನೋಡಿದ್ದೇ ಆಯಿತು ಅಂತಂದರೆ, ಮಕ್ಕಳಲ್ಲಿ ವಿಶೇಷವಾಗಿ ನೀವು ಕೇಳ್ತಾ ಇರುವಂಥ ಪ್ರಶ್ನೆ, ಮಕ್ಕಳಿಗೆ ಪ್ರಶ್ನೆ ಬಂದಾಗ ವಿಶೇಷವಾಗಿ ಮಕ್ಕಳಲ್ಲೂ ಕೂಡ ನಾವು ಈಗ ನೀವು ದುರುಪಯೋಗಗಳ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ. ಆದರೆ ಇದರಿಂದ ನಾವು ಒಂದು 2 ವರ್ಷ ಹಿಂದೆ ನಾವೇನಾದರೂ ಹೋಗಿ ನೋಡಿದ್ವಿ ಅಂತಂದರೆ ಇದು ನಮಗೆ ಅನಿವಾರ್ಯವಾಗಿತ್ತು. ಮೊಬೈಲ್ ಆಗಿರ್ಬೋದು ಅಥವಾ ಟೆಕ್ನಾಲಜಿ ಏನಿತ್ತಲ್ಲ, ನಮಗೆ ಅನಿವಾರ್ಯ ಸಂದರ್ಭ ಆಗಿತ್ತು. ಏನು ಅಂತಂದರೆ, ಕೋವಿಡ್ ಸಂದರ್ಭದಲ್ಲಿ ನಮಗೆ ಇದರ ಬಳಕೆ, ಮೊಬೈಲ್ ಬಳಕೆ, ಇಂಟರ್ನೆಟ್ ಬಳಕೆ ತುಂಬ ಅನಿವಾರ್ಯವಾಗಿತ್ತು. ಮನೆಯಲ್ಲೇ ಕೂತ್ಕೊಂಡು ಮಕ್ಕಳು ಶಾಲೆಯ ಪಾಠಗಳನ್ನು ಕೇಳುವಂಥದ್ದು, ಬೇರೆ ಬೇರೆ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡುವಂಥದ್ದು, ಇವೆಲ್ಲ ಭಾಳ ಕಾಮನ್ ಆಗಿ ಇತ್ತು. ಹಾಗಾಗಿ ನಮಗೆ ಇದರಿಂದ ನಾವು ಬಹಳಷ್ಟು ಪ್ರಯೋಜನಕಾರಿ ಪರಿಣಾಮಗಳನ್ನು ಸಹ ನೋಡಿದ್ದೇವೆ ನಾವು ಹೇಳಲಿಕ್ಕೆ ಸಾಧ್ಯತೆ ಇದೆ. ಮಕ್ಕಳ ಮೇಲೆ ವಿಶೇಷ ಪರಿಣಾಮ ನಾನೇನಾದರೂ ನಿಮಗೆ ಹೇಳಬೇಕಾಗಿತ್ತು ಅಂತಂದರೆ, ಮೊದಲನೇದಾಗಿ ಅವರ ಮನಸ್ಥಿತಿ ಮೇಲೆ, ಸೈಕಲಾಜಿಕಲ್ ಇಂಪ್ಯಾಕ್ಟ್ ಅಂತ ನೀವೇನು ಹೇಳ್ತೀರಲ್ಲ, ಅವರ ಮನಸ್ಸಿನ ಮೇಲೆ ಬಹಳಷ್ಟು ಪಾಸಿಟಿವ್ ಮತ್ತು ನೆಗೆಟಿವ್ ಪರಿಣಾಮಗಳನ್ನು ಕೂಡ ಬೀರಿದೆ. ಪಾಸಿಟಿವ್ ಪರಿಣಾಮಗಳನ್ನು ನಾವೇನಾದರೂ ಹೇಳೋದಾಯಿತು ಅಂತಂದರೆ, ನಾನು ಈಗಾಗಲೇ ಹೇಳಿದಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಇಂಪ್ಯಾಕ್ಟನ್ನು ಇದು ಮಾಡಿದೆ ತಿಳ್ಕೋಬೋದು. ನೆಗೆಟಿವ್ ಇಂಪ್ಯಾಕ್ಟ್ ಬಂತು ಅಂತಂದರೆ, ಮೊದಲನೇದಾಗಿ ನಾವು ನೋಡಬೇಕಾಗಿರುವಂಥದ್ದು, the kids are suffering from isolation ಅಂತ ಹೇಳ್ತೀವಿ.
ಏನಪ್ಪ ಅಂತಂದರೆ, ಮಕ್ಕಳಿಗೆ ನಾವಾಗಿನೇ ಮೊಬೈಲ್ ಕೊಡ್ತಾ ಇರುವಂಥದ್ದು. ಮಗು ಮೊಬೈಲ್ ಕೇಳ್ತಿರ್ಲಿಲ್ಲ ಮುಂಚೆ, ಮಗು ಮೊಬೈಲ್ ಬಗ್ಗೆ ಅಷ್ಟು ಆಸಕ್ತಿ ಇರಲಿಲ್ಲ ಅಥವಾ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ ಅದಕ್ಕೆ. ಆದರೆ ಅದರ ಬಗ್ಗೆ ಅಭಿರುಚಿಯನ್ನು ಕೊಟ್ಟಂಥವರೇ ನಾವು ಅಂತ ಹೇಳುವಂಥದ್ದು. ಅಥವಾ ಇದೊಂದು ಅವರಿಗೆ ವರವಾಗಿ ಪರಿಣಮಿಸ್ತು. ಆ ವರವನ್ನು ನಾವು ಅವ್ರು ನೆಗೆಟಿವ್ ಆಗಿ ಪಾಸಿಟಿವ್ ಆಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ನಾವು ನೋಡಿದಾಗ ಫಸ್ಟ್ ಥಿಂಗ್ ನಮ್ಗೆ ಬರುವಂಥದ್ದು ಏನಪ್ಪ ಅಂತಂದರೆ, ಒಂದು ಸಲ ಮಗು ಕೈಯಲ್ಲಿ ಮೊಬೈಲ್ ಸಿಕ್ತು ಅಂತಂದರೆ ಅದು ತನ್ನ ಸಾಮಾಜಿಕ ಸಂಬಂಧಗಳಿಂದ ಕಟ್ ಮಾಡಿಕೊಂಡು ದೂರ ಹೋಗಲಿಕ್ಕೆ ಪ್ರಯತ್ನ ಮಾಡ್ತದೆ. ಅಂದರೆ ವಾಂಟ್ಸ್ ಟು ಬಿ ಅಲೋನ್, ಒಬ್ಬರೇ ಇದ್ಕೊಂಡು ಅದರಲ್ಲಿ ಏನಿದೆ ಏನು ಮಾಹಿತಿ ಅನ್ನೋದು ತಾನಾಗಿ ತಾನೇ ಇಂಟ್ರ್ಯಾಕ್ಟ್ ಮಾಡ್ಕೊಂಡು ನೋಡ್ಕೊಂಡು ಹೋಗುವಂಥದ್ದು ಬರ್ತಾ ಹೋಗ್ತಾ ಇದೆ. ಇದರಿಂದ ಮಕ್ಕಳಲ್ಲಿ ಆತಂಕ ಹೆಚ್ಚಾಗ್ತಾ ಇದೆ, ಓದಿನ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತಾ ಇದೆ. ಇವೆಲ್ಲವೂ ಕೂಡ ನೀವು ನೆಗೆಟಿವ್ ಪರಿಣಾಮಗಳಂತ ನಾವು ಹೇಳ್ಬೋದು. ಈ ಮಗು 1-2 ವರ್ಷದ ಒಳಗಿದ್ದಾಗ ಅದು ನೀವು ನೋಡಿರ್ಬೋದು, ಮಲಗಿದಾಗೂ ಕೂಡ ನಿದ್ದೆ ಮೇಲೆ ಬಹಳಷ್ಟು ದುಷ್ಪರಿಣಾಮಗಳನ್ನು ಬೀರಿದೆ. ಆದರೆ ಆ ಮಗು ಆ ಮೊಬೈಲ್ ಆ್ಯಕ್ಟಿವಿಟೀಸ್ ಏನು ನಾವೇನು ನೋಡ್ತಾ ಇದ್ದೀವಲ್ಲ, ಅಂದರೆ ಫಾರ್ ಎಕ್ಸಾಂಪಲ್ ಹೀಗೆ ಬಟನ್ ಒತ್ತುವಂಥದ್ದಾಗಿ ಪ್ರೆಸ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಸ್ಲೈಡ್ ಮಾಡುವಂಥದ್ದು, ಈ ಥರ ಸ್ವೈಪ್ ಮಾಡುವಂಥದ್ದಾಗಿರ್ಬೋದು. ಅದು ಏನಾಗಿದೆ ಅಂತಂದರೆ ಆ ಮಗುಗೆ ಆಟೋಮೆಟಿಕ್ಕಾಗಿ ಅದು ಸುಮ್ಮನೆ ಇದ್ದಾಗಲೂ ಕೂಡ ಮೊಬೈಲ್ ಕೈಗೆ ಸಿಕ್ಕ ತಕ್ಷಣ ಹೀಗೆ ಮಾಡುವಂಥದ್ದು. ನಿಮಗಿನ್ನು ಕೆಲವು ವಿಡಿಯೋ ಕ್ಲಿಪ್ಪಿಂಗ್ಸ್ ನೀವು ನೋಡಿದರೆ ಗೊತ್ತಾಗ್ತದೆ, ಮಗು ಮಲಗಿದಾಗಲೂ ಕೂಡ ಅದು ಹೀಗೆ ಮಾಡುವಂಥದ್ದು, ಒತ್ತುತ್ತಾ ಇರುವಂಥದ್ದು ಅಥವಾ ಸ್ವೈಪ್ ಮಾಡುವಂಥದ್ದು ನಿಮಗೆ ಅದು ಮಗು ಎಕ್ಸ್ಪ್ರೆಸ್ ಮಾಡ್ತಾ ಇರ್ತದೆ, ಕನಸಲ್ಲೂ ಕೂಡ ಮಾಡಿದಾಗ ಅನ್ನಿಸ್ತಾ ಇರ್ತದೆ. ಅಷ್ಟರ ಮಟ್ಟಿಗೆ ಅದು ಅಡಿಕ್ಟ್ ಆಗಿದೆ ಅಂತ ಹೇಳುವಂಥದ್ದು. ಆದರೆ ಅದು ತನ್ನೊಳಗೆ ಸೇರಿಬಿಟ್ಟಿದೆ ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಬಹುಶಃ ನಾವು ಮೊಬೈಲ್ನ ದೋಷಿಸುವಂಥದ್ದು ಕೂಡ ಕಷ್ಟ, ಮಗುವಿನ ಮೇಲೆ ದೋಷ ಹೊರಿಸುವಂಥದ್ದು ಕೂಡ ಕಷ್ಟ. ನಾವು ಇದರ ಜವಾಬ್ದಾರಿಯನ್ನು ನಾವು ತಗೊಳ್ಬೇಕಾಗ್ತದೆ ಅಂತ ಹೇಳುವಂಥದ್ದು. ಯಾಕೆಂದರೆ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ನಮಗೆ ಸಮಯ ಬೇಕು ಅನ್ನೋ ದೃಷ್ಟಿಯಲ್ಲಿ ಆ ಮಗುವಿಗೆ ಸಮಯಕ್ಕೆ ಕೊಡಲಿಕ್ಕೆ ಆಗದೇ ಇದ್ದಾಗ ಮಗುವಿನ ಕೈಲಿ ಮೊಬೈಲನ್ನು ಕೊಟ್ಬಿಡ್ತಾ ಇದ್ದೀವಿ. ಸೊ ಆ ಮಗು ಏನಾಗ್ತಾ ಇದೆ ಅಂತಂದರೆ, it is getting isolated ಅಂತ ನಾನು ಆಗಲೇ ಹೇಳ್ತಾ ಇರೋದು. It gets isolated itself. ನನಗೇನೋ ಸಿಕ್ತು, ಇದರಲ್ಲಿ ನನಗೇನೋ ಕಾಣ್ತಾ ಇದೆ ಅಂತೇಳಿ ಅದು it gets involved into that activity of it. ಆ ಮಗು ಅದರಲ್ಲಿ ತೊಡಗಿಸ್ಕೊಳ್ತಾ ಹೋಗ್ತಾ ಇದೆ. ಅವಾಗ ಏನಾಗ್ತಾ ಇದೆ ಅಂತಂದರೆ, ಈ ಸಂದಿತ ಬರ್ತಾ ಇದ್ದಾಗ ಮಗುವಿಗೆ ಇದು ಬಿಟ್ಟು ನನಗೆ ಬೇರೆ ಇನ್ನೇನು ಬೇಡ ಅನ್ನೋ ಪರಿಸ್ಥಿತಿಗೆ ಬಂದಿದೆ.